ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಮೇನಾಗಿ ಏನಪ್ಪ ಅಂದರೆ, ನಾವು ಮಂಡ್ಯಕ್ಕೆ ಹೋಗ್ತಾ ಇರುವಂಥ ಒಂದು ವ್ಲಾಗ್. ಮಂಡ್ಯಕ್ಕೆ ಹೋಗ್ತಾ ಇರೋ ಮೇನ್ ರೀಸನ್ ಬಂದುಬಿಟ್ಟು ನಮ್ಮ ಅತ್ತೆ ಬಂದು ಕಾಶಿಗೆ ಹೋಗ್ತಾ ಇದ್ದಾರೆ. ಸೊ ಅವರು ನಾಳೆ ಬೆಳಗ್ಗೆ ಹೊರಡೋದು. ಆ್ಯಂಡ್ ಇವತ್ತು ನಾವು ಅಲ್ಲಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಪ್ರಿಪರೇಷನ್ ಎಲ್ಲ ಕೂಡ ಮಾಡಿಕೊಡ್ಬೇಕು. ಸ್ವಲ್ಪ ನೈಟೇ ಆಗಿಬಿಡುತ್ತೆ ನಾವು ಹೋಗೋಷ್ಟರಲ್ಲಿ. ಸೊ ಅಂದರೆ ಅವ್ರದ್ದು ಪ್ಯಾಕಿಂಗ್ ಎಲ್ಲ ಆಲ್ಮೋಸ್ಟ್ ಅವ್ರು ಮಾಡ್ಕೊಂಡಿದ್ದಾರೆ. ಬಟ್ ಅಲ್ಲಿ ಹೋಗಿ ಅಪ್ಪನ ನೋಡ್ಕೋಬೇಕು. ಸೊ ಒಂದು 5 ಡೇಸ್ ನಾವೇ ಇದ್ದು ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋಗ್ತಾ ಇರೋದು. ಒಂದು 10 ಡೇಸ್ಗೋಸ್ಕರ ಹೋಗ್ತಾ ಇರೋದು. ಸೊ ನಮ್ಮತ್ತೆ ಆ್ಯಂಡ್ ನಾವು 5 ಡೇಸ್ ಇರ್ತೀವಿ, ಮಿಕ್ಕಿದ 5 ಡೇಸ್ ಶಾರದಾಕ್ ಅವ್ರು ಇರ್ತಾರೆ. ಸೊ ಬನ್ನಿ, ಇವತ್ತಿನ ಕಂಪ್ಲೀಟ್ ಬ್ಲಾಗ್ನ ಶೇರ್ ಮಾಡ್ಕೋತೀನಿ. ಹಾಗೂ ನಮ್ಮ ಅತ್ತೆಗೆ ಅಂತ ಹೇಳ್ಬಿಟ್ಟು ಒಂದು ಹೊಸ ಸ್ಯಾರಿನ ಕೂಡ ತೊಗೊಂಡಿದ್ದೀನಿ. ಒಂದು ಐದು ಸ್ಯಾರಿನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿರೋದು. ಸೊ ಅದರಲ್ಲಿ ನಮ್ಮ ಅತ್ತೆ ಯಾವ್ದು ಇಷ್ಟಪಟ್ಟು ತಗೋತಾರೋ ಅದನ್ನು ತಗೊಳ್ಳಿ ಅಂತ ಹೇಳಿ. ಯೂಶ್ವಲಿ ನಾನು ಗೌರಿ ಹಬ್ಬಕ್ಕೆ ಕೊಡ್ತಾ ಇದ್ದೆ ಅವ್ರಿಗೆ. ಬಟ್ ಗೌರಿ ಹಬ್ಬಕ್ಕೆ ಈ ಸತಿ ನಾನು ಊರಿಗೆ ಹೋಗ್ದಲೇ ಇರೋ ಕಾರಣ ಕೊಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವಾಗ ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಬನ್ನಿ, ಇವತ್ತಿನ ಕಂಪ್ಲೀಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ತುಂಬ ಕೆಲಸ ಇದೆ. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಹೊರಡೋದು. ಸೊ ಕಂಪ್ಲೀಟ್ ವ್ಲಾಗ್ನ ನೋಡಿ. ಆ್ಯಂಡ್ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬ ರಾಗ್ ಇಡ್ತೀನಿ ವ್ಲಾಗ್ಸ್ನ. ಸೊ ಹೋಪ್ಫುಲಿ ನಿಮಗೆ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. ಓಕೆನಾ? ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ಅಂತ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸಿಂಬಾ, ಟಿಫಿನ್ ಎಲ್ಲ
ಖಾಲಿ.
ಟಿಫಿನ್ ಖಾಲಿ ಮಾಡ್ದಾ?
ಹಾಂ.
ಸರಿ ಸರಿ, ಹೋಗ್ಬಿಟ್ಟು ಅಣ್ಣನ ಕರ್ಕೊಬರೋಣ.
ಇಲ್ಲ, ನಾನು ಎಲ್ಲಿದ್ದೀನಿ?
ಇಲ್ಲೇ ಇರ್ತೀಯಾ?
ಹಾಂ.
ಮತ್ತೆ ಕಳ್ಳ ಬಂದ್ರೆ
ಡ್ಯಾನ್ಸ್ ಮಾಡ್ತೀನಿ.
ಶೂಟೇ ಮಾಡ್ಬಿಡ್ತೀಯಾ? ಮಗ್ನೇ, ಒಬ್ನೇ ಇರ್ತೀಯಾ?
ಹಾಂ.
ಓಕೆ, ಹುಷಾರು ಆಯ್ತಾ?
ಇಲ್ಲೇ ಇದೆ, ಇಲ್ಲೇ ಇದೆ.
ಏಕೆ ಅಣ್ಣನ ಯಾರು ಕರ್ಕೊಂಬರ್ತಾರೆ ಇಲ್ಲೇ ಇದ್ದು ಬಿಟ್ರೆ? ಅಣ್ಣ ಬರುತ್ತಲ್ವ ಈಗ? ನೀನು ಹೆಂಗೆ ಸ್ಕೂಲಿಂದ ಬಂದೆ, ಅಣ್ಣನೂ ಹಂಗೆ ಸ್ಕೂಲಿಂದ ಬರುತ್ತೆ. ಸರಿ ಬಾ, ಹೋಗೋಣ, ಬೇಗ ಬಾ ಫಾಸ್ಟಾಗಿ. ಇಲ್ಲಾಂದ್ರೆ ಇಲ್ಲೇ ಇರು ಸಿಂಬಾ, ಕಳ್ಳ ಬಂದ್ರೆ ಶೂಟ್ ಮಾಡ್ಬಿಡು.
ಹಾಂ.
ಹಾಂ, ಹೆಂಗ್ ಶೂಟ್ ಮಾಡ್ತೀಯ ತೋರಿಸು.
ಹಾಂ.
ಹೆಂಗ್ ಶೂಟ್ ಮಾಡು?
ಹೆಂಚು.
ಹೌದಾ?
ಹಾಂ.
ನಿಂಗೆ ಯಾರಿಷ್ಟ?
ಅಮ್ಮ.
ನೀನು ಯಾರ ಮಗ? ಅಮ್ಮಗೂ ಶೂಟ್ ಮಾಡ್ತೀಯಾ? ಹ್ಯಾಂಡ್ಸ್ ಅಪ್ ಹೇಳು. ಬಾಯ್ ಮಗ್ನೆ. ಸರಿ ಆಯ್ತು, ನಾ ಸಿಂಬಾ ಒಬ್ಬನೇ ಇರ್ತಾನಂತೆ ಮನೇಲಿ. ನೀನು ಟ್ಯಾಬ್ ನೋಡ್ಕೊಂಡಿರಮ್ಮ, ಕಳ್ಳ ಬಂದರೆ ಶೂಟ್ ಮಾಡಮ್ಮ, ನಾವು ಹೋಗ್ತೀವಿ. ಅಣ್ಣನ ಕರ್ಕೊಬರ್ತೀನಿ ಬಿಡು. ಬಾ ಮತ್ತೆ ಹೋಗೋಣ. ನನಗೆ ಬಟ್ಟೆ ಒಗೆಯೋದು ಅಂದರೆ ಒಂಥರ ಹೇಟೆಸ್ಟ್ ಕೆಲಸ ಅಂತಲೇ ಹೇಳ್ಬೋದು. Like I used to hate doing laundry because ಪ್ರತಿ ಸತಿ ನಾನು ಬಟ್ಟೆ ಒಗ್ದಾಗಲೂ ಒಂದೇ ಥರ ಲೈಕ್ ಸೇಮ್ ಒಂದೇ ಥರ ಫೀಲ್ ಆಗ್ತಿತ್ತು. ಒಂಥರ ಸ್ಕ್ರ್ಯಾಚಿ ಸ್ಕ್ರ್ಯಾಚಿ, ಅದರಲ್ಲಿ ರಿಯಲ್ ಫ್ರೆಶ್ನೆಸ್ ಇರ್ತಿರ್ಲಿಲ್ಲ. ಎಲ್ಲ ಕಡೆ ಅದೇ ಹಳೆ ಸ್ಟೇನ್ಸ್ ಎಲ್ಲ ಹಾಗೆ ಇರ್ತಿತ್ತು. ಲೈಕ್ ಆ ಸ್ಟೇನ್ಸ್ ಎಲ್ಲ ಯಾವತ್ತೂ ಹೋಗೇ ಇಲ್ಲ ಅನ್ನೋ ಥರ ಫೀಲ್ ಆಯಿತು. ಮತ್ತು ಎಷ್ಟೇ ಡಿಟರ್ಜೆಂಟ್ ಯೂಸ್ ಮಾಡಿದ್ರು ಅಷ್ಟಷ್ಟು ಡಿಟರ್ಜೆಂಟ್ ಯೂಸ್ ಮಾಡ್ತಿದ್ದೆ, ಬಟ್ ಸ್ಟಿಲ್ ಆ ಸ್ಟೇನ್ಸ್ ಎಲ್ಲ ಹಾಗೆ ಇರ್ತಿತ್ತು, ಫ್ರೆಶ್ನೆಸ್ ಇರ್ತಿರ್ಲಿಲ್ಲ.
ನೋಡಿದ್ರಲ್ಲ ಕರೆ ಹೆಂಗಿದೆ ಅಂತ. ಬರ್ತಾ ಬರ್ತಾ ನಿಜ ಬಟ್ಟೆ ಒಗ್ಯಕ್ಕೆ ಇಷ್ಟ ಆಗಲ್ಲ. ಏನು ಈ ಥರ ಕರೆ ಕರೆನೇ ಇದ್ರೆ ಒಗ್ದಿದೀವಿ ಅನ್ನೋ ಥರನೂ ಕೂಡ ಫೀಲ್ ಆಗಲ್ವಲ್ಲ. ಸೊ ಅದಕ್ಕೆ ಬಟ್ಟೆ ಒಗೆಯೋ ಮೂಡೇ ಬರೋದಿಲ್ಲ. ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜಾಸ್ತಿ ನಾನು ಟೆನ್ಷನ್ ತಗೊಳ್ಳೋಷ್ಟಿಲ್ಲ, because recently ನನ್ನ ಫ್ರೆಂಡ್ ನನಗೆ ಇನ್ನೊಂದು ಅಂದರೆ ನಿನ್ನೆ ತಾನೇ ಒಂದು ಒಳ್ಳೆ ಪ್ರಾಡಕ್ಟ್ ಬಗ್ಗೆ ಹೇಳಿದ್ಲು. ಸೊ ಅದು ಯಾವುದಪ್ಪ ಅಂದರೆ ಇಲ್ಲಿದೆ ನೋಡಿ. ಸೊ ಇದನ್ನು ಯೂಸ್ ಮಾಡು, ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇವಾಗ ಇದನ್ನ ತರಿಸಿದ್ದೀನಿ, ಜಸ್ಟ್ ಬಂತು. ಹಾಗೆ ನಿಮ್ಮ ಜೊತೆ ಬಟ್ಟೆ ಮಡ್ಚ್ತಾ ಮಡ್ಚ್ತಾ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಬಂದು ವೂಕಿದು ಬಯೋಸೆನ್ಸ್ ಲಾಂಡ್ರಿ ಡಿಟರ್ಜೆಂಟ್ ತುಂಬಾ ಚೆನ್ನಾಗಿದೆ. ಸೊ ಇದು ಬಂದಮೇಲೆ ಇದಕ್ಕೆ ಟಾಟಾ ಬಾಯ್ ಬಾಯ್ ಅಂತಲೇ ಹೇಳ್ಬೋದು. ಸೊ ಇದು ಅಷ್ಟೇ ಚೆನ್ನಾಗಿದೆ ಅಂತೆ. ಸೊ ಇದು ಬಂದು ವೂಕಿದು ಬಯೋಸೆನ್ಸ್ ಲಾಂಡ್ರಿ ಡಿಟರ್ಜೆಂಟ್, ಇದನ್ನ ಯೂಸ್ ಮಾಡ್ತಾ ಇದ್ದೀನಿ.
ಬಟ್ ಇವಾಗಂತೂ ತುಂಬಾ ಖುಷಿ ಆಗುತ್ತೆ, because ವೂಕಿ ಬಯೋಸೆನ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ವೂಕಿ ಬಯೋಸೆನ್ಸ್ ಲಾಂಡ್ರಿ ಡಿಟರ್ಜೆಂಟ್ ಬಂದ್ಬಿಟ್ಟು ಒಂದು ಡಬಲ್ ಕಾನ್ಸಂಟ್ರೇಟೆಡ್ ಡಿಟರ್ಜೆಂಟ್. ಸೊ ಅದು ಆ್ಯಕ್ಚುಲಿ ವರ್ಕ್ ಆಗುತ್ತೆ ಆಯಿತಾ. ಎಲ್ಲ ಥರದ ಸ್ಟೇನ್ಸ್ನ, ವಿಸಿಬಲ್ ಇನ್ವಿಸಿಬಲ್ ಸ್ಟೇನ್ಸ್ನ ರಿಮೂವ್ ಮಾಡುತ್ತೆ. ಫ್ಯಾಬ್ರಿಕ್ನ ತುಂಬಾ ಸಾಫ್ಟಾಗಿಡುತ್ತೆ, ಆ ಒಂದು ಸ್ಟ್ರಾಂಗ್ ಕೆಮಿಕಲ್ ಸ್ಮೆಲ್ ಇರೋದಿಲ್ಲ. ಹಾಗೂ ಟಾಪ್ ಮತ್ತು ಫ್ರಂಟ್ ಲೋಡ್ ಮೆಷಿನ್ಸಲ್ಲೂ ಕೂಡ ತುಂಬ ಆರಾಮಾಗಿ ಯೂಸ್ ಮಾಡ್ಬೋದು. ಲೋ ಫೋಮ್ ಮತ್ತು ಯಾವುದೇ ಥರದ ಡ್ರಮ್ಮಲ್ಲಿ ಅಥವಾ ನಮ್ಮ ಹ್ಯಾಂಡ್ಸಲ್ಲಿ ಎಫೆಕ್ಟ್ ಆಗೋದಿಲ್ಲ.
ಇದು ಬೇಸಿಕಲಿ ಕಲರ್ನ ತುಂಬ ಜಾಸ್ತಿ ಬ್ರೈಟನ್ ಮಾಡುತ್ತೆ. ಅಂದರೆ ಒಂದು ಮೈಕ್ರೋಸ್ಕೋಪಿಕ್ ಲಿಂಟ್ನ ರಿಮೂವ್ ಮಾಡಿ ಕ್ಲಾತ್ನ ತುಂಬ ಜಾಸ್ತಿ ಬ್ರೈಟನ್ ಮಾಡುತ್ತೆ. ಸೊ ಅದು ಬಂದು ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ, ಬಟ್ ಬಟ್ಟೆನಲ್ಲಿ ಇದ್ದಾಗ ತುಂಬಾ ಡಲ್ ಮಾಡುತ್ತೆ ಬಟ್ಟೆನ. ಸೊ ಅದನ್ನೆಲ್ಲ ಚೆನ್ನಾಗಿ ರಿಮೂವ್ ಮಾಡಿ ಒಂಥರ ಸಕ್ಕತ್ತಾಗಿ ಅನಿಸುತ್ತೆ ಬಟ್ಟೆಗಳು. ಆ್ಯಂಡ್ ಹಾಗೂ ಇದರಲ್ಲಿ ಬಯೋ ಕ್ಯಾಟಲಿಸ್ಟ್ ಬೇರೆ ಇರೋದ್ರಿಂದ ಸ್ಟೇನ್ಸ್ ಎಲ್ಲ ತುಂಬ ಈಸಿಯಾಗಿ ರಿಮೂವ್ ಮಾಡುತ್ತೆ. ಆ್ಯಂಡ್ ಬಟ್ಟೆಗೂ ಕೂಡ, ಅಂದರೆ ಈ ಬಟ್ಟೆ ಫ್ಯಾಬ್ರಿಕ್ ಏನಿದೆಯಲ್ಲ ಅದಕ್ಕೂ ಕೂಡ ಯಾವುದೇ ರೀತಿಯಾಗಿ ಹಾರ್ಮ್ ಆಗೋದಿಲ್ಲ. ಈಗ ಬಟ್ಟೆಗಳು ಲಾಂಗ್ ಲಾಸ್ಟಿಂಗ್ ಆಗೂ ಇರುತ್ತೆ, ತುಂಬ ಸಾಫ್ಟ್ ಆಗಿ ಕೂಡ ಫೀಲ್ ಆಗುತ್ತೆ. ಆ್ಯಂಡ್ ಒಂಥರ ಹೊಸದಾಗಿ ಹೊಸ ಬಟ್ಟೆ ಆ ಥರ ಫೀಲ್ ಆಗುತ್ತೆ. ಸೊ ಡೆಫಿನೆಟ್ಲಿ ನಾನಂತೂ ಇದನ್ನು ಫ್ಯೂಚರ್ ಆಫ್ ಲಾಂಡ್ರಿ ಅಂತಲೇ ಕರಿತೀನಿ, because ಇದರಲ್ಲಿ 36+ ಫೀಚರ್ಸ್ ಇದೆ ಲಾಂಡ್ರಿ ಮಾಡೋದಕ್ಕೆ. ಸೊ ನನಗಂತೂ ತುಂಬ ಜಾಸ್ತಿ ಇಷ್ಟ ಆಯಿತು. ಹಾಗೂ ತುಂಬಾ ಜೆಂಟಲ್, ತುಂಬಾ ಎಫೆಕ್ಟಿವ್ ಮತ್ತು ಲಾಂಡ್ರಿನ ತುಂಬ ಒಂಥರ ಸ್ಟ್ರೆಸ್ ಫ್ರೀ ಆ್ಯಂಡ್ ತುಂಬಾ ಈಸಿ ಮಾಡುತ್ತೆ. So I would definitely recommend ನಿಮಗೆ ಲೈಕ್ ವೂಕಿದು ಈ ಒಂದು ಬಯೋಸೆನ್ಸ್ ಲಾಂಡ್ರಿ ಡಿಟರ್ಜೆಂಟ್ ತುಂಬಾ ಚೆನ್ನಾಗಿದೆ. ಅಟ್ಲೀಸ್ಟ್ ಬಟ್ಟೆಗಳು ಫ್ರೆಶ್ ಆಗಿದ್ದಾಗ ಏನು ಗೊತ್ತಾ, ಮೈಂಡ್ ಕೂಡ ತುಂಬ ಫ್ರೆಶ್ ಆಗಿರುತ್ತೆ. So I will definitely recommend you. Okay guys, so ಬಟ್ಟೆ ಪ್ಯಾಕಿಂಗ್ ಆಯಿತು. ಇವಾಗ ಕೆಲವೊಂದು ಆಕ್ಸೆಸರೀಸ್. ಸೊ ಈ ಒಂದು ಬಳೆನ ತಗೊಂತಾ ಇದ್ದೀನಿ. ಇದು ಎಕ್ಸಾಕ್ಟ್ ಮ್ಯಾಚ್ ಆಗುತ್ತೆ. ಮತ್ತು ಈ ಬಳೆ ನೋಡಿ ಎಷ್ಟು ಪ್ರಿಟಿಯಾಗಿದೆ ಗೊತ್ತಾ. ಸೊ ಇದು ಒಂದು ನಮ್ಮ ಅತ್ತೆ ಸೋದರತ್ತೆ, ಸೋದರ ಮಾವ ಅವ್ರ ವೈಫ್. ಸೊ ಅವ್ರು ನಮಗೆ ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟಿದ್ದು ಊರಿಗೆ ಹೋದಾಗ. ನೋಡಿ ಸೇಫಾಗಿರುತ್ತೆ, ಅಲ್ಲಾಡಲ್ಲ. ಈ ಥರದ್ದೊಂದು ಇಟ್ಕೊಳ್ಳಿ ನಿಮ್ಮ ಹತ್ರ, ಇಲ್ಲ ಅಂದರೆ ತುಂಬ ಆರಾಮಾಗಿ ಕ್ಯಾರಿ ಮಾಡ್ಬೋದು ಬಳೆ ಅದು ಎಲ್ಲ.
ನೆಕ್ಸ್ಟ್ ಲಿಪ್ಸ್ಟಿಕ್ಕು, ಅದು ಇದು, ಆಳು ಮೂಳು ಕಡ್ಡಿ ಕಸ. ಓಕೆ, ಸೊ ಇದ್ರಲ್ಲಿ ಆಲ್ಮೋಸ್ಟ್ ನನ್ನ ಒಂದು ಖಜಾನೆನೇ ಬಂದ್ಬಿಡುತ್ತೆ. ಏನೆಲ್ಲ ತುಂಬ ಬೇಸಿಕ್. ನನ್ನ ಫಸ್ಟು ತಗೊಳ್ಳೋದು ನನ್ನ ಸೀರಮ್. ಇನ್ನು ಸ್ವಲ್ಪನೇ ಉಳಿದಿದೆ ಗೈಸ್, ಲಾಸ್ಟ್ ಎಂಡಿಗೆ ಬಂದ್ಬಿಟ್ಟಿದೆ. ಸೊ ನನ್ನ ಸೀರಮ್ ಆ್ಯಂಡ್ ನನ್ನ ಮಾಯ್ಶ್ಚರೈಸರ್ ಇದು ಮಿನಿಮಲಿಸ್ಟ್ದು ಮಸ್ತ್. ನನ್ನ ಸ್ಕಿನ್ ತುಂಬ ಜನ ಹೇಳ್ತಾರೆ ತುಂಬ ಚೆನ್ನಾಗಿದೆ ನಿಮ್ಮ ಸ್ಕಿನ್ ಅಂತ. ಫಸ್ಟಿಂದನೂ ಚೆನ್ನಾಗಿದೆ. ನಾನು ಇದನ್ನ ಇವಾಗ ರೀಸೆಂಟ್ಲಿ ಒಂದು ನನ್ನ ಬರ್ಡೇಯಿಂದ ಯೂಸ್ ಮಾಡೋಕ್ಕೆ, ಫೆಬ್ರವರಿಯಿಂದ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಸೊ 6 ಮಂತ್ಸಲ್ಲಿ ನಾನು ತುಂಬ ಡಿಫ್ರೆನ್ಸ್ ನೋಡಿದ್ದೀನಿ ನನ್ನ ಸ್ಕಿನ್ ಮೇಲೆ. ಹಾನೆಸ್ಟಾಗಿ ರಿವ್ಯೂ ಕೊಡ್ತಾ ಇದ್ದೀನಿ, ಕೊಲ್ಯಾಬ್ರೇಟ್ ಮಾಡ್ತಾ ಇಲ್ಲ. ಅಷ್ಟೇ ಗೈಸ್, let's go. First ನಾವು ಆ್ಯಕ್ಚುಲಿ ಲಕ್ಷಿತ್ನ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಎಂಡ್ ಮೂಮೆಂಟಲ್ಲಿ ಒಂದು ದಿವಸ ಅಷ್ಟೇ ಅವ್ನಿಗೆ ರಜೆ ಆಗೋದು. ಸರಿ ಪರವಾಗಿಲ್ಲ ಕರ್ಕೊಂಡು ಹೋಗೋಣ ಬಿಡು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಸ್ವಲ್ಪ ಈ ನನ್ನ ವಾರ್ಡ್ರೋಬ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೆ, ಅದೆಲ್ಲ ಕ್ಲೀನ್ ಮಾಡಿದೆ. ಅವತ್ತಿನ ಆರ್ಡರ್ಸ್ ಒಂದು ಸ್ವಲ್ಪ ಅಂದರೆ ನಂದೇನು ಗೊತ್ತಾ, ವೀಡಿಯೋ ಹಾಕಿದ ದಿವಸ ಸ್ಯಾರಿ ಬಿಸ್ನೆಸ್ ಸ್ವಲ್ಪ ಚೆನ್ನಾಗಾಗುತ್ತೆ. ಸೊ ಅವತ್ತಿನ ಆರ್ಡರ್ಸ್ ಎಲ್ಲ ಕೂಡ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಸೊ ಸ್ಯಾರಿ ಬಿಸ್ನೆಸ್ ಬಗ್ಗೆ ವೀಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ಅಪ್ಕಮಿಂಗ್ ಬ್ಲಾಗ್ ತುಂಬ ಡೀಟೇಲಾಗಿ ನಾನು ಏನೆಲ್ಲ ಕಷ್ಟಪಡ್ತಾ ಇದ್ದೀನಿ ಅದು ಹಾಗೂ ಅದರಲ್ಲಿ ಏನೆಲ್ಲ ಸಕ್ಸಸ್ಸು ಕೂಡ ಪಟ್ಟೆ ಅದನ್ನು ಕೂಡ ನಿಮ್ಮ ಜೊತೆ ಪ್ರತಿಯೊಂದನ್ನು ಡೀಟೇಲಾಗಿ ಶೇರ್ ಮಾಡ್ತೀನಿ. ನಿಮಗೆ ಅದ್ರ ಬಗ್ಗೆ ಏನಾದರೂ ಕ್ವೇರೀಸ್ ಇದ್ದರೆ ಪ್ಲೀಸ್ ಅದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಎಲ್ಲ ಕ್ವೇರೀಸು ನಿಮಗೆ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, because ತುಂಬ ಮೆಸೇಜಸ್ ಬರ್ತಿದೆ ನನಗೆ ಸ್ಯಾರಿ ಬಿಸ್ನೆಸ್ ಬಗ್ಗೆ ಡೀಟೇಲಾಗಿ ಹೇಳೋದಕ್ಕೆ. ಸೊ ಅದನ್ನ ಆದಷ್ಟು ಬೇಗನೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇವಾಗ ಆರ್ಡರ್ಸ್ ಎಲ್ಲನೂ ಕೂಡ ಪ್ಯಾಕ್ ಮಾಡಿ ಇಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ಲಚ್ಚುಗೆ ಹೇಳಿದೆ ಸ್ವಲ್ಪ ಅರ್ಜೆಂಟ್ ಆರ್ಡರ್ಸ್ ಇದೆ, ಇದೆಲ್ಲ ಅವ್ರಿಗೆ ಹೋಗಲೇಬೇಕು. ಸೊ ನೆಕ್ಸ್ಟ್ ಡೇ ಪ್ಲೀಸ್ ಬಂದುಬಿಟ್ಟು ಇದನ್ನು ಸ್ವಲ್ಪ ಡೆಲಿವರ್ ಅಂದರೆ ಡೆಲಿವರಿ ಬಾಯ್ ಹೇಗಿದ್ರು ಬರ್ತಾರೆ, ಸೊ ಅವ್ರ ಹತ್ರ ಕೊಟ್ಬಿಡು ಅಂತ ಹೇಳಿ. ಸೊ ಫೈನಲಿ ಇವಾಗ ಹೊರಟ್ವಿ ನಾವು. ನಾನು ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿ ಹಾಗೂ ಎಲ್ಲನೂ ಪ್ಯಾಕ್ ಮಾಡಿ ಹೊರಡೋ ಅಷ್ಟರಲ್ಲಿ ಒಂದು ಸ್ವಲ್ಪ ಲೇಟೇ ಆಯಿತು. ಸಂಜೆನೇ ಬಿಡೋಣ ಅಂತ ಅಂದ್ಕೊಂಡಿದ್ವಿ, ಲಕ್ಷಿತ್ ಬಂದ ಮೇಲೆ ಒಂದು 3 o'clock ಹಾಗೆ ಬಿಡೋಣ ಅಂತ, ಬಟ್ ಆಗಲೇ ಇಲ್ಲ. ನಾವು ಬಿಟ್ಟಿದ್ದೆ ಆಲ್ಮೋಸ್ಟ್ ಒಂದು 7, 7:30 ಆಗಿತ್ತು. ಸರಿ ಫೈನ್, ಪರವಾಗಿಲ್ಲ, ಸ್ವಲ್ಪ ಹೋಗ್ತಾ ಮಕ್ಳಿಗೆ ಏನಾದರೂ ತಿನ್ನಿಸ್ಬಿಟ್ಟು ಹೋಗೋಣ, ನಾವು ಬೇಕಾದರೆ ಅಲ್ಲಿ ಊಟ ಮಾಡ್ಕೊಳ್ಳೋಣ ಅಂತ ಮಕ್ಳಿಗೂ ಆನ್ the way ಅವ್ರಿಗೊಂದು ಸ್ವಲ್ಪ ದೋಸೆ ಎಲ್ಲ ಪಾರ್ಸೆಲ್ ತೊಗೊಂಡು ಅವ್ರಿಗೂ ಕೂಡ ತಿನ್ನಿಸ್ಬಿಟ್ಟೆ. ಹಾಯ್. ಆ್ಯಂಡ್ ನಾನಂತೂ ಏನೋ ಲಿಟ್ರಲಿ ರೆಡಿನೇ ಆಗಿರಲಿಲ್ಲ, ನನ್ನ ಫೇಸ್ ನೋಡ್ಬೋದು. ಸೊ ಹೇಗಿದ್ನೋ ಹಾಗೆ ಹೊರಟ್ಬಿಟ್ಟೆ, ಹೇಗಿದ್ರು ಹೋಗ್ಬಿಟ್ಟು ಮಲ್ಗೋದೇನೆ. ಮತ್ತೆ ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗೋದ್ರಲ್ಲಿ ಅದರಲ್ಲಿ ಸೆನ್ಸೇ ಆಗಲ್ಲ ಅದು. ಹೀಗೆ ಹೋಗೋಣ ಅಂತ ಹೇಳ್ಬಿಟ್ಟು ನೋಡ್ಬೋದು ಫುಲ್ ಟಯರ್ಡ್ ಫೇಸ್. ತುಂಬ ಅಂದರೆ ಬೆಳಗ್ಗಿಂದ ಸಿಕ್ಕಾಪಟ್ಟೆ ಕೆಲಸ ಇತ್ತು. ನಂಗೆ ಆ್ಯಕ್ಚುಲಿ ಎಲ್ಲನೂ ರೆಕಾರ್ಡ್ ಮಾಡಿ ತೋರಿಸ್ಬೇಕು ಅಂತ ತುಂಬ ಆಸೆ, ಬಟ್ ಏನಪ್ಪ ಅಂದರೆ ಅದನ್ನು ರೆಕಾರ್ಡ್ ಮಾಡ್ತಾಯಿದ್ರೆ ಕೆಲಸ ಸ್ಲೋ ಆಗುತ್ತೆ. ಸೊ ಅವತ್ತು ಬೇಗ ಬೇಗ ಎಲ್ಲನೂ ಮುಗಿಸ್ಬೇಕಿತ್ತು ಅಂತ ಹೇಳಿ ಜಾಸ್ತಿ ಏನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ನಾನು ಕೆಲವೊಂದು ರೆಕಾರ್ಡ್ ಮಾಡಿದ ಕ್ಲಿಪ್ಪಿಂಗ್ಸ್ ಡಿಲೀಟ್ ಬೇರೆ ಆಗೋಯ್ತು. ನಿಮ್ಮ ಹತ್ರ ಯಾವ ಕಲರ್ ಇಲ್ವೋ ಅದನ್ನು ತಗೊಳ್ಳಿ.
ಓ ಶಾರದಾ ಮದುವೆ ತಂದಲ್ಲ ಆ ಥರದ್ದು ಇದು ಅಲ್ವಾ ಇಂಥವು?
ಮದುವೆನಲ್ಲಿ ಯಾರ ಮದುವೆಗೆ?
ಹ್ಞೂ, ಅವ್ರ ಅಮ್ಮನ ಕೊಟ್ಟು ಕೊಡ್ಸೋಳಲ್ಲ ಒಂದು ಈರುಳ್ಳಿ ಸಿಪ್ಪೆ ಕಲರು ಅಂಥವು ಕ್ವಾಲಿಟಿ ಅಂದೆ ಅಲ್ವಾ?
ಅದು ಯಾವ ಥರ ಆಯಿತೋ ಗೊತ್ತಿಲ್ಲ,
ಇದೇ ಇರಲಿ ಬಿಡು, ಮೆರೂನ್ ಕಲರ್.
ಅದಿರಲ್ಲ.
ಹ್ಞೂ, ಈ ಥರ ಅಲ್ಲಿ ಇಂಥವು ಅವಲ್ಲ ಎಲ್ಲ ಇವು ಅವಲ್ಲ. ನಾನೊಂದು ತಗೊಬಂದಿದ್ದೆ, ಕಾಸಿಲ್ವ ಸೀರೆ ಉಟ್ಕೋಬೇಕಂತಲ್ಲ ದೇವಸ್ಥಾನಕ್ಕೆ ಅಂದ್ಬಿಟ್ಟು ತಂದೆ ನಾನಂದ್ರೆ ಏನು ಕಾಸಿಲ್ವ ಸೀರೆ.
ನಾನು ಇದು ಸುಮಂತನ ಮದುವೆಗೆ ಇದೇ ಕಲರ್ ಎಲ್ಲ ತಗೊಂಡಿರೋದು.
ಅಯ್ಯೋ ಹ್ಞೂ,
ಸುಮಂತನ ಮದುವೆಗೆ ಆ ಕಲರ್ ಐತಲ್ಲ ಅಂತ ಹೇಳ್ಬಿಟ್ಟು ಇದು ಬೇರೆ ಬೇರೆ ಕಲರ್ ಚೂಸ್.
ರಾಧಾಕರೆಲ್ಲ ಐದೈದು ತಗೊಂಡು.
ಇದೂ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ.
ಇದು ಚೆನ್ನಾಗದೆ, ಇದು ಪಿಂಕ್ ಚೆನ್ನಾಗದೆ. ಎಲ್ಲ ಇವೇ ಈಗ ಕೊಡ್ತಾ ಇರೋ. ನಂಗೋಸಿ ಮೆರೂನ್ ಇಷ್ಟ.
ಇದು ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ.
ಹ್ಞೂ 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 ಚೆನ್ನಾಗದೆ.
ಇದು
ಈ ಗ್ರೀನು ಚೆನ್ನಾಗದೆ, ಅದು ಚೆನ್ನಾಗದೆ. ಓ
ವಾಷಬಲ್ ಇದೆ. ಫಸ್ಟು ಡ್ರೈ ವಾಶ್ ಮಾಡಿ ಅಂತ ಹೇಳ್ತೀವಿ.
ಹ್ಞೂ,
ನೀರಿಗೆ ಹಾಕಿದ್ರು ಸುಮ್ಮನೆ ಹಿಂಗೆ ನೆನಾಕಂಗಿಲ್ಲ, ಸುಮ್ಮನೆ ಸುಮ್ಮನೆ ಹಿಂಗೆ ಹೆಂಚ್ಬಿಟ್ಟು ಹಿಂಗೆ ಇಟ್ಬಿಡ್ಬೇಕು ಅಷ್ಟೇ.
ಅದೇ ಅಜ್ಜೆತ್ಬಿಡ್ಬೇಕು. ಇದು ಇದೇನು ಈ ಬಾರ್ಡ್ರ್ ಅಂತ ಐತಿ ಇದು?
ಅದೇ ಬಾರ್ಡ್ರು, ಇದೇ ಬಾರ್ಡ್ರು ಗ್ರೀನ್ ಕಲರು, ಸೆರಗು ಹಿಂಗೆ ಬರುತ್ತೆ.
ಹ್ಞೂ, ಚೆನ್ನಾಗತ್ತೆ ಇದು ಕಂಡ್ಬಿಡಿ, ಇದೇ ಇರಲಿ.
ಇದೇ ಇಲ್ಲ,
ಹ್ಞೂ, ಇದೇ ಇರಲಿ ನನಗೆ.
ಇದು ಬ್ಲೌಸು, ಇದು ಸೆರಗು.
ಹ್ಞೂ
ಸಾಫ್ಟಾಗಿದೆ ಇದನ್ನು.
ಹ್ಞೂ, ಅದೇ ಮೆತ್ಕದೆ ಮೆರೂನ್ ಸ್ವಲ್ಪ ವೈಟ್ ಸೀರೆ ಚೆನ್ನಾಗಿ ಕಾಣಿಸುತ್ತೆ. Maroon colour. ಎಷ್ಟೆಷ್ಟು ಇವೆಲ್ಲ?
ಹಾಗೂ ಇವಾಗ ನಮ್ಮ ಅತ್ತೆಗೆ ಸ್ಯಾರೀಸ್ ತೊಗೊಂಬಂದಿದ್ದೆಲ್ಲ, ಸೊ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಅವ್ರ ಹತ್ರ ಯಾವ ಕಲರ್ಸ್ ಇಲ್ಲ ಮತ್ತು ಅವ್ರಿಗೆ ಯಾವ ಚೆನ್ನಾಗಿ ಕಾಣಿಸುತ್ತೆ ಹಾಗೂ ಅವ್ರು ಯಾವ ಥರದ್ದು ಇಷ್ಟಪಡ್ತಾರೆ ಅದೇ ರೀತಿಯಾಗಿ ಸೆಲೆಕ್ಟ್ ಮಾಡಿ ತೊಗೊಂಬಂದಿದೆ. ಸೊ ನಮ್ಮ ಅತ್ತೆಗೆ ಬಂದ್ಬಿಟ್ಟು ಈ ಥರ ಚಿಕ್ಕ ಬಾರ್ಡರ್ ಇರಬೇಕು ಮತ್ತು ಲೈಟ್ ವೆಯ್ಟ್ ಇರಬೇಕು ಹಾಗೂ ಉಟ್ಕೊಂಡಿದ್ದ ತಕ್ಷಣ ಹಾಗೆ ಇರಬೇಕು. ಅಂದರೆ ಈ ನೆರಿಗೆ ಆ ಕಡೆ ಈ ಕಡೆ ಹೋಗೋದು ಅದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಆ ಥರ ಸ್ಯಾರೀಸೇ ಸ್ವಲ್ಪ ನೋಡಿ ತೊಗೊಂಡು ಬಂದಿದ್ದು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಕೂಡ ಒಂದು ಬ್ಲಾಗ್ ಹಾಕಿದಾಗ, ಅಂದರೆ ರಿಜಿಸ್ಟ್ರೇಷನ್ ಬ್ಲಾಗ್ ಹಾಕಿದಾಗ ಪ್ರಾಬ್ಲಿ ನಮ್ಮ ಸೈಟ್ ರಿಜಿಸ್ಟ್ರೇಷನ್ದು ಅವಾಗ ತುಂಬ ಜನ ಹೇಳಿದ್ರಿ ನಿಮ್ಮ ಅತ್ತೆನ ತೋರಿಸ್ಲಿಲ್ಲ, ನಿಮ್ಮ ಅತ್ತೆನ ಯಾಕೆ ಇತ್ತೀಚೆಗೆ ಜಾಸ್ತಿ ವೀಡಿಯೋಸಲ್ಲಿ ತೋರಿಸ್ತಾ ಇಲ್ಲ ಅಂತ. ಸೊ ಫಸ್ಟ್ ಆಫ್ ಆಲ್ ನಾನೇ ಮಂಡ್ಯಕ್ಕೆ ಬರೋದು ತುಂಬ ಕಡಿಮೆ ಆಗಿಬಿಟ್ಟಿದೆ, because ಅಷ್ಟು ಅಲ್ಲೇ ತುಂಬ ಬ್ಯುಸಿ ಆಗಿಬಿಟ್ಟಿರೋದ್ರಿಂದ ತುಂಬ ಕಡಿಮೆ ಆಗಿಬಿಟ್ಟಿದೆ. ಆ್ಯಂಡ್ ನಮ್ಮ ಅತ್ತೆನ ತೋರಿಸ್ಬಾರ್ದು ಅಥವಾ ನಮ್ಮ ಮಧ್ಯೆ ಜಗಳ ಆಗಿದೆ ಅಂತ ಏನೂ ಇಲ್ಲ, because ಅದನ್ನು ಕೂಡ ಕಾಮೆಂಟ್ ಮಾಡಿದ್ರಿ. ಜಗಳ ಆ ಥರ ಎಲ್ಲ ಏನೂ ಆಗಿಲ್ಲ. ನನಗೆ ಅವತ್ತು ಸೈಟ್ ರಿಜಿಸ್ಟ್ರೇಷನ್ ದಿವಸ ಬರೀ ಅದರದ್ದೇ ಬ್ಯುಸಿನಲ್ಲಿ ಮತ್ತು ಅದರದ್ದೇ ಟೆನ್ಷನಲ್ಲಿ ಇದ್ದಿದ್ದರಿಂದ ನಾನು ಕರೆಕ್ಟಾಗಿ ಪ್ರಾಬ್ಲಿ ತೋರ್ಸೋಕ್ಕಾಗಿಲ್ಲ ಅಷ್ಟೇ. ಆ್ಯಂಡ್ ಇದು ಬಂದು ಸ್ಯಾರಿ ನಾನು ಇವಾಗ ಬಂದು ನೈಟ್ ಆಲ್ಮೋಸ್ಟ್ ಒಂದು 11 ಗಂಟೆಗೆ ಅವ್ರು ನೋಡ್ತಾ ಇರೋದು, ಅವ್ರಿಗೆ ಆಲ್ರೆಡಿ ನಿದ್ದೆ ಬಂದುಬಿಟ್ಟಿತ್ತು. ಬಟ್ ಅಷ್ಟೊತ್ತಲ್ಲಿ ಏಂತಕ್ಕಪ್ಪ ಅಂದರೆ ನೆಕ್ಸ್ಟ್ ಡೇ ಇನ್ನು ಬೆಳಗ್ಗೆ ಅವ್ರು ಎದ್ದು
ಕಾಶಿಗೆ ಹೊಟ್ಟೋಗ್ಬಿಡ್ತಾರೆ. ಮತ್ತು ಅಲ್ಲಿಂದ ಒಂದು 10-12 ಡೇಸ್ ಆದಮೇಲೆ ಬರೋದು. ಆ್ಯಂಡ್ ಆವಾಗ ನಾನು ಕೂಡ ಇಲ್ಲಿರೋದಿಲ್ಲ. ಸೊ ಅದಕ್ಕೇ ಹೇಗಿದ್ರು ತಂದಿದ್ನಲ್ಲ, ಸೊ ನೈಟೇ ತೋರಿಸ್ಬಿಟ್ಟು ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೆ.
ಸಿಂಬಾ, ಹಾಯ್ ಸಿಂಬಿ. ಸಿಂಬ, ನೀನು ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ?
ಎಲ್ಲಿಗೆ ಹೋಗ್ತಿದೀಯವ್ವ ಅಮ್ಮ?
ಅಜ್ಜಿಗೆ ಬಾಯ್ ಬಾಯ್ ಹೇಳಕ್ಕೆ ಬಂದ? ಹಾ, ಅಜ್ಜಿ ಎಲ್ಲಿಗೆ ಹೋಗುತ್ತೆ? ವಾರಾಣಸಿ, ಕಾಶಿ.
ಆ್ಯಂಡ್ ಇದು ನೆಕ್ಸ್ಟ್ ಡೇ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ 6 ಗಂಟೆಗೆ ಎದ್ಬಿಟ್ಟಿದ್ವಿ, because ಅಮ್ಮ ಅವ್ರದ್ದು Train 7:30 ಅಷ್ಟರಲ್ಲೆಲ್ಲ ಬರುತ್ತೆ ಅಂತ ಹೇಳಿದರು ಅಂತ ಹೇಳಿ ಬೇಗನೆ ಎದ್ದು ಅವ್ರಿಗೆ ಏನೇನಾದರೂ ಸ್ವಲ್ಪ ಹೆಲ್ಪ್ ಏನಾದರೂ ಇದ್ದರೆ ಅದನ್ನ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಒಂದು 6:30 ಪ್ರಾಬ್ಲಿ ನಾನು ಕೂಡ ಎದ್ದಿದ್ದು. ಅವರು ರಾತ್ರಿ ಎಲ್ಲ ಪ್ರಾಬ್ಲಿ ನಿದ್ದೆನೇ ಮಾಡಿದ್ವೇನೋ ಅಮ್ಮ. ಸೊ ಅವರು ಕೂಡ ಎಲ್ಲ ರಾತ್ರಿನೇ ಒಂದು ದಿವಸ ಮುಂಚೆನೇ ಪ್ಯಾಕ್ ಎಲ್ಲ ಮಾಡಿ ಇಟ್ಕೊಂಡಿದ್ರು. ಆ್ಯಂಡ್ ಇದು ಬಂದು ಒಂದು ಹೋಲ್ಸಮ್ ಲೈಕ್ ಒಂದು 20 ಮೆಂಬರ್ಸ್ ಏನೋ ಅನಿಸುತ್ತೆ ಹೋಗ್ತಾ ಇದ್ದಿದ್ದು.
ನಿಲ್ಲುತ್ತೆ. ಇನ್ನು ಮುಂದೆ ಹೋಗಂಗಿದ್ರೆ ಹೋಗ್ಬಿಡೋದ ಆಂಟಿ? ಇನ್ನು ಮುಂದೆ ಹೋಗೋ ಹಾಗಿದ್ರೆ ಹೋಗೋಣ ಸುಮ್ಮನೆ. ಹೆಂಗ್ ಎತ್ಕೊಂಡು ಹೋಗ್ತೀರಾ ಲಗೇಜ್ನ ಟ್ರೈನ್ ಒಳಗೆ? ಬನ್ನಿ. ಹಾ, ಇನ್ನು ಮುಂದಕ್ಕೆ ಹೋಗ್ಬೇಕು ರೀ. ಮುಂದೆ ಹೋಗೋಣ ಬನ್ನಿ.
ಆ್ಯಕ್ಚುಲಿ ಪ್ರತಿ ವರ್ಷ ಅವರು ಅವ್ರ ಫ್ರೆಂಡ್ಸ್ ಎಲ್ಲನೂ ಕೂಡ ಈ ಥರ ಟ್ರಿಪ್ ಮಾಡ್ತಾನೆ ಇರ್ತಾರೆ. ಬಟ್ ಅದು 2-3 ಡೇಸ್ ಅಥವಾ ಒಂದು 4-5 ಡೇಸ್ ಅಷ್ಟೇ ಇರ್ತಿದ್ದಿದ್ದು. ಬಟ್ ಈ ಸತಿ ಒಂದು 10 days long trip. So ನಮಗೂ ಕೂಡ ಭಯ ಇತ್ತು, because ಅಪ್ಪಂಗೂ ಹುಷಾರಿಲ್ಲ ಒಂದು ಸ್ವಲ್ಪ, ಆ್ಯಂಡ್ ಅಮ್ಮ ಕೂಡ ಅಷ್ಟು ದೂರ ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವ, ಸೊ ಸ್ವಲ್ಪ ಭಯ ಇತ್ತು. ಬಟ್ ಆರಾಮಾಗಿ ಹೋಗಿ ಬಂದರು. ಸೊ ಇದು ಅವ್ರು ಬಂದಮೇಲೆ ನಾನು ವೀಡಿಯೋನ ಶೇರ್ ಮಾಡ್ತಾ ಇರೋದು ನಿಮ್ಮ ಜೊತೆ. ಟ್ರೈನ್ ಬರೋಕ್ಕೂ ಆಲ್ಮೋಸ್ಟ್ 1 ಅವರ್ ಮುಂಚೆನೇ ನಾವು ರೈಲ್ವೆ ಸ್ಟೇಷನಿಗೆ ಹೋಗಿದ್ವಿ. ಆ್ಯಂಡ್ ಸಿಂಬಾ ಬೇರೆ ನಾವು ಹೊರಟ್ವಿ, ಆ ಟೈಮಲ್ಲಿ ಎದ್ದುಬಿಟ್ಟ. ಸರಿ, ಅವನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ ನಿಮ್ ಜಾಗದಲ್ಲಿ ನಿಂತ್ಕೊಬಿಟ್ರೆ ಬೆಸ್ಟ್.
ತಾತ ಚೆನ್ನಾಗಿ ನೋಡ್ಕೊತೀನ?
ಓಕೆ ಅಜ್ಜಿ, ಓಕೆ ಅಜ್ಜಿ.
ತಾತನ್ ಚೆನ್ನಾಗಿ ನೋಡ್ಕೋಬೇಕು ಆಯ್ತಾ?
ಅಲ್ಲೈತಿ ಅಲ್ಲೈತಿ. ಓ, ಹುಷಾರು ಹುಷಾರು ಕಣಮ್ಮ. ಅಮ್ಮ ಹುಷಾರು. ಓ ಓ, ಅತ್ತಿ ಅತ್ತಿ ಫಸ್ಟ್ ಅತ್ತಿ, ನೀವು ಹೋಗೋರತ್ತಿ.
ಹತ್ತದ್ರೇನ್ರಿ? ಏ ನೀನು ಇಳ್ಕೊಳ್ರಿ, ನೀನು ಹೋಗ್ಬಿಟ್ಟೆ ಆಮೇಲೆ ಕಾಶಿಗೆ. ಇಟ್ಕೊಂಡು ನಿನ್ ಮಗನ. ಎಲ್ಲವರ ಕಾಣಲ್ಲ ಇವರು, ಎಲ್ಲ ಕ್ಲೋಸ್ ಮಾಡವ್ರೆ. ಒಳಗಡೆ ಹೋಯ್ತಾ?
ಅಲ್ಲಿ ಅಜ್ಜಿ ಒಳಗಡೆ ನೋಡು.
ಎಲ್ಲಿ ಅಜ್ಜಿ? ಅಲ್ಲಿ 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 ಅಲ್ಲಿ.
ಇಲ್ಲಿ ಹಿಂಗ್ ನೋಡಿ ಹಿಂಗೆ. ಎಲ್ಲಿ?
ಬಾರಿ ಇಲ್ಲಿ. ಇಲ್ಲ, ಇಲ್ಲಿ ಇಲ್ಲಿ ಅಲ್ಲಿ. ಬಾಯ್ ಬಾಯ್, ಹುಷಾರು. ಬಾಯ್.
ಓ, ಇನ್ನೂ ಲೇಟ್ ಬಿಡೋದಿದ್ದು, ಬೇಗ ಬಂದ್ಬಿಟ್ಟು ಜಾನ್ವಿ.
ಹಾ.
ಇನ್ನು ಬಿಡೋದು ಲೇಟ್, ಹೋಗು, ಬೇಗ ಬಂದ್ಬಿಟ್ಟು.
ಬಾಯ್ ಬಾಯ್ ಬಾಯ್, ಹುಷಾರು ಆಂಟಿ. ಬಾಯ್ ಕಣಮ್ಮ, ಹುಷಾರು. ಇಲ್ಲ ಇಲ್ಲ, ಇನ್ನು 3 ನಿಮಿಷ ಆಯ್ತಂತೆ. ಬಾಯ್ ಆಂಟಿ, ಹುಷಾರು. ಎಲ್ಲರೂ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಆಂಟಿ ಹುಷಾರು, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ.
ಎಲ್ಲ ಕಾಶಿ ಹೋಗ್ಬಿಟ್ಟು.
ಅಂಕಲ್ ಹುಷಾರು, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಹಾ ಹೌದು ಹೌದು. ರಾಧಾ ಆಂಟಿ ಬಿಟ್ರನೆ ಅಲ್ವಾ ರಾಧಾ ಆಂಟಿನು?
ಇಲ್ಲ ಇಲ್ಲ, ಅವರು ನಾರ್ಮಲ್ ಅವರು ಅವ್ರಾಯ್ತಾ.
ಹೌದಾ?
ನಾನ್ AC ಅವ್ರೆ.
ಸೊ ಫೈನಲಿ ಟ್ರೈನ್ ಕೂಡ ಬಂತು ಆ್ಯಂಡ್ ಅವ್ರನ್ನ ಹತ್ಸಿದ್ದು ಕೂಡ ಆಯಿತು. ಸೊ ನಮ್ಮದು ಏನಪ್ಪ ಅಂದರೆ, ಅವರು ಹುಷಾರಾಗಿ ಅವರ ಸೀಟಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡ್ರೆ ನಮಗೂ ಕೂಡ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಇರುತ್ತೆ. Because first time ಅವ್ರು ಇಷ್ಟು ದೂರ ಟ್ರಾವೆಲ್ ಮಾಡ್ತಾ ಇರೋದು. ದೋ ಎಲ್ಲ ಫ್ರೆಂಡ್ಸ್ ಎಲ್ಲರೂ ಕೂಡ ಇದ್ದರು, ಬಟ್ ಸ್ಟಿಲ್ ನಾವೇ ಹೋಗ್ಬಿಟ್ಟು ಹತ್ತಿಸ್ಬಿಟ್ಟು ಬಂದ್ವಿ. ಆ್ಯಂಡ್ ಆರಾಮಾಗಿ ಅವ್ರ ಸೀಟಲ್ಲಿ, because ಅವ್ರಿಗೆ ಲಗೇಜ್ ಎಲ್ಲ ಇಟ್ಕೊಂಡು ಹತ್ತೋದು ಎಲ್ಲ ಕಷ್ಟ ಆಗುತ್ತೆ. ಆ್ಯಂಡ್ ಮಂಡ್ಯದಲ್ಲಿ ಟ್ರೈನ್ ಜಸ್ಟ್ ಒಂದು 5 ಮಿನಿಟ್ಸ್ ಅಷ್ಟೇ ನಿಲ್ಲೋದು ಅಂತ ಹೇಳಿದ್ದು. ಸೊ ಬೇಗ ಬೇಗ ಹತ್ತಿಸ್ಬಿಟ್ಟು ಇವಾಗ ಆರಾಮಾಗಿ ಹೊರಗಡೆ <laughs> ಬಾಯ್ ಮಾಡ್ತಾಯಿದ್ವಿ.
ಕೃತಿಕಾ, ಶಾರದಕ್ಕ ಅವ್ರು ಯಾರು ಯಾಕೆ ಬಂದಿಲ್ಲ ಅಂತ ಕೂಡ ಕಾಮೆಂಟ್ ಮಾಡ್ಬೋದು. Because Krithika ಒಂದು ಸ್ವಲ್ಪ ಹುಷಾರಿಲ್ಲ, ಸೊ ಅದಕ್ಕೆ ಕೃತಿಕಾ ಬರೋಕ್ಕಾಗಲಿಲ್ಲ. ಆ್ಯಂಡ್ ಶಾರದಕ್ಕ ಅವ್ರು ಅಲ್ಲಿದ್ರಲ್ಲ, ಸೊ ಎನಿವೇಸ್ 5 days ಬಿಟ್ಕೊಂಡು ಅವ್ರು ಬರ್ತಾಯಿದ್ರು. ಅದಕ್ಕೆ ಬೇಡ ಬಿಡಿ, ನಾವೇ ಟ್ರೈನ್ ಹತ್ತಿಸ್ತೀವಿ, ಆಮೇಲೆ ಬೇಕಾದರೆ ನೀವು ಬರೀರಂತೆ ಅಂತ ಹೇಳ್ಬಿಟ್ಟು ನಾವೇ ಬೇಡ ಅಂತ ಹೇಳಿದ್ವಿ. ಆ್ಯಂಡ್ ಇದು ಬಂದು ಮಂಡ್ಯ, ಮತ್ತು ಮಂಡ್ಯದಿಂದ ಬ್ಯಾಂಗ್ಳೂರ್ಗೆ ಹೋಗಿ ಮತ್ತು ಅಲ್ಲಿಂದ ಹೋಗಿದ್ದು. ಸೊ AC coach ಆಗಿದ್ದರಿಂದ ಅವ್ರಿಗೆ ಜಾಸ್ತಿ ತೊಂದರೆ ಆ ಥರ ಆಗಲಿಲ್ಲ. Because normal reservation ಅಂದ್ರೂ ಒಂದು ಸ್ವಲ್ಪ ಬೇರೆ ಬೇರೆ ಜನಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಂದರೆ ಈ ಸೀಟ್ ರಿಸರ್ವೇಷನ್ ಕೋಚಲ್ಲಿ ಇರುತ್ತೆ, ಬಟ್ ಕನ್ಫರ್ಮೇಷನ್ ಇರಲ್ವಲ್ಲ, ಸೊ ಅವಾಗೆಲ್ಲ ತೊಂದರೆ ಆಗುತ್ತೆ. ಬಟ್ AC coach ಆಗಿರೋದ್ರಿಂದ ತುಂಬ ಜಾಸ್ತಿ ಈ ಥರ ತೊಂದರೆ ಏನೂ ಇರೋದಿಲ್ಲ. ಎಲ್ಲವ್ರೆ? ಆ್ಯಂಡ್ ಫೈನಲಿ ನಮ್ಮ ಅತ್ತೆ ಕೂಡ ಹೊರಟರು ವಾರಾಣಸಿಗೆ. ಕಾಶಿ ಮತ್ತು ಅಯೋಧ್ಯ ಎಲ್ಲ ಅಲ್ಲೆಲ್ಲ ಒಂದು 10 days trip ಅಂತ ಇದ್ದಿದ್ದು. ಸೊ 10 days trip ಮಾಡ್ಕೊಂಬರ್ತೀನಿ ಅಂತ ಹೊರಟರು. ಆ್ಯಂಡ್ ಇವಾಗ ನೆಕ್ಸ್ಟ್ 5 days ನಮ್ಮ ಜವಾಬ್ದಾರಿ ಮಂಡ್ಯ ಮನೆ, ಅದ್ರ ನೆಕ್ಸ್ಟ್ 5 days ಶಾರದಾಕ್ ಅವ್ರ ಜವಾಬ್ದಾರಿ. ಸೊ ಫಸ್ಟ್ ಟೈಮ್ ಅಲ್ವಾ ನಾವು ಕಂಪ್ಲೀಟಾಗಿ ಈ ಥರ ನಮ್ಮ ಅತ್ತೆ ಇಲ್ಲದಂತೆ ಮನೆ ಮಾವ ಎಲ್ಲರೂ ನೋಡ್ಕೊಳ್ಳೋದು. ಸೊ ಅದೊಂದು ರೆಸ್ಪಾನ್ಸಿಬಿಲಿಟಿ ಅಂತಲೇ ಹೇಳ್ಬೋದು ಆಯಿತಾ. Because ಮಕ್ಕಳು ಜೊತೆಗೆ ಒಬ್ಬ ವಯಸ್ಸಾಗಿರೋರನ್ನ ನೋಡ್ಕೊಳ್ಳೋದು ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ. Because ಅವ್ರನ್ನೂ ಕೂಡ ಅದೇ ರೀತಿಯಾಗಿ ಮಕ್ಕಳು ಥರನೇ ಅಷ್ಟೇ ಹುಷಾರಾಗಿ ನೋಡ್ಕೋಬೇಕು. ಸೊ ಅದು ಚೆನ್ನಾಗಿ ನಿಭಾಯಿಸಿದ್ರೆ ಸಾಕಪ್ಪ ಅಂತ ಅನಿಸ್ತಿತ್ತು ನಮ್ಗೆ ಅವಾಗ. Okay guys, so finally train ಹತ್ತಿಸ್ಬಿಟ್ಟು ಬಂದ್ವಿ, ಆರಾಮಾಗಿ ಹೋಗ್ತಿದೆ. ನಾನು ಆ್ಯಕ್ಚುಲಿ ಫಸ್ಟ್ ನಾರ್ಮಲ್ ರಿಸರ್ವೇಷನ್ ಅಂತ ಅನ್ಕೊಂಡಿದ್ದೆ, ಬಟ್ ಸ್ಲೀಪಿಂಗ್ ಕೋಚ್ ಅಂದರೆ AC reservation. So ಅದ್ರಲ್ಲಿ ಅಂದರೆ ಆರಾಮಾಗಿ ಹೋಗ್ಬೋದು ಅಲ್ವೇನ್ರಿ ಪುನೀತ, ಏನು ತೊಂದರೆ ಇರಲ್ಲ. ಜಸ್ಟ್ ಏನಪ್ಪ ಅಂದರೆ ಹೊರಗಡೆ ಗಾಳಿ ತಗೋಬೇಕು ಅಂತ ಅದೊಂದು ಇದಾಗ್ತಾ ಇರುತ್ತೆ ಬನ್ನಿ, ಒಳಗಡೆನೆ ಇದ್ದು ಇದ್ದು. ಬಟ್ ಏನೋ ಅವ್ರೇನು ಮಲ್ಕೊಬಿಡ್ತಾರೆ ಡೋರ್ ಓಪನ್ ಮಾಡಿ ನಿಂತ್ಕೋಬೇಕು.
ಡೋರ್ ಓಪನ್ ಮಾಡಿ ನಿಂತ್ಕೋಬೇಕು,
ಡೋರು ಓಪನ್ ಮಾಡೋ ಹಾಗಿಲ್ಲ ಜಾಸ್ತಿ AC coach.
AC coach.
So ಪರವಾಗಿಲ್ಲ, ಆರಾಮಾಗಿ ಹೋಗ್ತಾರೆ. Because reservation ಅಂದರೆ ನಾರ್ಮಲ್ ಆಗಿ ಅದು 2 days train ಅಂದರೆ ತುಂಬ ಕಷ್ಟ ಟ್ರಾವೆಲಿಂಗ್ ಮಾಡೋದು ಅದರಲ್ಲಿ. ಬಟ್ ಇದಂದರೆ ಪರವಾಗಿಲ್ಲ.
AC coach usually ಬೇರೆಯವ್ರು ಯಾರು ಹತ್ತಲ್ಲ.
ಹೌದು, ಯಾರು ಹತ್ತಲ್ಲ.
ನಾರ್ಮಲ್ ಕೋಚ್ ಹತ್ಬಿಡ್ತಾರೆ.
ಯಾಕೆ, ಏನು ಇನ್ನೆಲ್ಲಿಗೆ ಹೋಗ್ಬೇಕು ಅಂತ?
ಅವನು ಟ್ರೈನ್ ಹೋಗ್ಬೇಕಿತ್ತು.
ನೀನು ಟ್ರೈನಲ್ಲಿ ಹೋಗ್ಬೇಕಾ? ಸರಿ ಆಯ್ತು, ನಾವು ಹೋಗೋಣ. ಪುರಿ, ನೀನು ಕಾಶಿಗೆ ಬುಕ್ ಮಾಡಿ ನಾವು ಹೋಗೋಣ ರೀ.
ಲಕ್ಷಿತ್ ಕರ್ಕೊಂಡು ಹೋಗೋಣ ಟ್ರೈನಲ್ಲಿ. ಬೇಗ ಲಕ್ಷಿತ್ ಏಳ್ಸು ಹೋಗೋಣ.
ಅಲ್ಲ, ಬೇಗ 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 ಬೇಗ.
ಲಕ್ಷಿತ್ ಏಳ್ಸು ಬೇಗ.
ಬನ್ನಿ, ಇವಾಗ ಹೋಗ್ಬಿಟ್ಟು ತಿಂಡಿ ಗಿಂಡಿ ರೆಡಿ ಮಾಡಬೇಕು. ಬೇಗ ಬೇಗ ರೆಡಿ ಮಾಡ್ತೀನಿ.
ಬೇಗ ರಕ್ಷಿತ್ ಏಳಿಸ್ಬಿಟ್ಟು.
ಹಾಯ್ ಚಿನಿಮಿನಿ, ಹಾಕೊಳ್ತಿದ್ದು ಅಜ್ಜಿ ಟ್ರೈನಲ್ಲಿ ಹೋಯ್ತು. ಅಜ್ಜಿ ಕಾಶಿಗೆ ಹೋಯ್ತು.
ನಾವು ಹೋಗೋಣ ಅಲ್ಲಿಗೆ. ಈಗ ಹೋಗೋಣ ಬೇಡ.
ನನ್ನ ಮಗ ಮಲಗಿತ್ತು, ಅದಕ್ಕೇನೆ ಬಿಟ್ಟೋಗಿದ್ವಿ ತಾತನ ಹತ್ರ. ಆ್ಯಂಡ್ ಮನೆಗೆ ಬಂದು ಏನು ಮಾಡೋಣ ಏನು ಮಾಡೋಣ ಅನ್ನೋಷ್ಟರಲ್ಲಿ ಗೋರಿಕಾಯಿ ಇತ್ತು. ಸೊ ಗೋರಿಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡ್ತಾಯಿದ್ದೆ. ಸೊ ಬೆಳಗ್ಗೆ ಅಷ್ಟೊತ್ತಿಗೆ ಅಲ್ವಾ, ಸೊ ಬ್ರೇಕ್ಫಾಸ್ಟ್ ಏನೂ ರೆಡಿ ಮಾಡಲಿಲ್ಲ, ಬಂದ ಮೇಲೇ ಮಾಡಿದ್ದು. ಸೊ ಗೋರಿಕಾಯಿ ಪಲ್ಯ ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹಾಗೆ ತೋರಿಸ್ತೀನಿ. ಸ್ವಲ್ಪ ಒಂದು ಕಡಾಯಿ ತೊಗೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಗೂ ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ ಇದೆಲ್ಲನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಲಚ್ಚು ಕೂಡ ವೀಡಿಯೋ ಕಾಲಲ್ಲಿದ್ಲು. ಸೊ ಲಚ್ಚು ನಮ್ಮ ಮನೆಗೆ ಬಂದಿದ್ಲು ಅವತ್ತು ರಾತ್ರಿ. ನಾನು ಅದೇ ಹೇಳಿದ್ನಲ್ಲ ನಿಮಗೆಲ್ಲ ಪ್ಯಾಕ್ ಮಾಡಿಟ್ಟು ಬಂದಿದ್ದೆ, ಅವಳಿಗೆ ಹೇಳಿದ್ದೆ ನೆಕ್ಸ್ಟ್ ಡೇ ಡೆಲಿವರಿ ಬಾಯ್ ಬರ್ತಾರೆ, ಕೊರಿಯರ್ ಪರ್ಸನ್ಸ್, ಅವ್ರಿಗೆ ಕೊಟ್ಬಿಡು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅವಳು ಕೂಡ ಹೋಗಿದ್ಲು ಅಲ್ಲಿಗೇನೆ. ಸೊ ಏನು ಗೊತ್ತಾ, ತಂಗೀರಿರೋದ್ರಿಂದ ಇದು ಒಂಥರ ಲಾಭ ನಮಗೆ ಅಂತ ಏನು ಹೇಳ್ತಾರೆ, ಒಂಥರ ತುಂಬ ಸಪೋರ್ಟ್ ಅಂತಲೇ ಹೇಳ್ಬೋದು. Because ಎಷ್ಟೇ ಇವಾಗ ನಾವು ಬೈ ಚಾನ್ಸ್ ನಮ್ಗೆ ಏನೇ ಒಂದು ಎಮರ್ಜೆನ್ಸಿ ಇತ್ತು ಅಥವಾ ನಂಗೆ ಏನೇ ಒಂದು ಇತ್ತು ಅಲ್ಲ, ನನ್ನ ತಂಗಿದಿರು ಫಸ್ಟ್ ಬಂದು ನಿಂತ್ಕೋತಾರೆ. ಸೊ ನಿಜ ಹೇಳ್ತೀನಿ, ಅಕ್ಕ ತಂಗೀರು ಅಣ್ಣ ತಮ್ಮದಿರು ಇರಬೇಕು ಲೈಫಲ್ಲಿ ಅಂತ, ಇಲ್ಲಾಂದರೆ ಲೈಫ್ ತುಂಬ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ಎನಿವೇಸ್, ಸೊ ಇವಾಗ ಅದೆಲ್ಲ ಫ್ರೈ ಮಾಡಿದ್ಮೇಲೆ ಗೋರಿಕಾಯಿ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಮತ್ತು ಅದರಲ್ಲಿ ಸಾಂಬಾರು ಪೌಡರ್ನ ಹಾಕೋದು. ಸೊ ಇಲ್ಲಿ ನಮ್ಮತ್ತೆ ಮನೇಲೇ ಮಾಡಿದಂಥ ಸಾಂಬಾರು ಪೌಡರ್ನ ನಾವು ಯೂಸ್ ಮಾಡೋದು. ನಮ್ಮ ಮನೇಲೂ ಅಷ್ಟೇ ಮಮ್ಮಿ ಮಾಡೋದಂಥ ಸಾಂಬಾರು ಪೌಡರ್. ಇಲ್ಲಿ ನಮ್ಮತ್ತೆ ಮನೇಲಿ ನಮ್ಮತ್ತೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ಸಾಂಬಾರು ಪೌಡರ್ನ. ಸೊ ಅದನ್ನು ಹಾಕ್ತೆ. ಆ್ಯಂಡ್ ಒಂದು ಸ್ವಲ್ಪ ಸಾಲ್ಟ್ ಜಾಸ್ತಿ ಆಗಿಬಿಡ್ತು. ಈ ಗೋರಿಕಾಯಿ ಪಲ್ಯಕ್ಕೆ ಏನು ಗೊತ್ತಾ, ಇದಕ್ಕೆ ಯಾವಾಗಲೂ ಸಾಲ್ಟ್ ಒಂದು ಚೂರು ಮುಂದೆ ಆಗಿಬಿಡುತ್ತೆ. ಸೊ ಸ್ವಲ್ಪ ಕಡಿಮೆನೇ ಹಾಕಬೇಕು. ಸೊ ಸಾಲ್ಟ್ ಜಾಸ್ತಿ ಆಗಿತ್ತು, ಆಲೂಗೆಡ್ಡೆ ಬೇರೆ ಇರಲಿಲ್ಲ, ಕಟ್ ಮಾಡಿ ಹಾಕೋಣ ಅಂತ ಅಂದರೆ ಅದಕ್ಕೇ ಚಪಾತಿ ಹಿಟ್ಟು ಮಿದ್ದಿಟ್ಟಿದ್ನಲ್ಲ ಅದರದ್ದೇ ಈ ಥರ ಉಂಡೆ ಉಂಡೆ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಮಾಡಿ ಹಾಕಿದಾಗ ಅದು ಸಾಲ್ಟ್ನ ಹೀರ್ಕೊಳ್ಳುತ್ತೆ. ಸೊ ಇದೊಂದು ಟಿಪ್ ಆಯಿತಾ, ನನಗೆ ಗೊತ್ತಿರುವಂಥ ಕೆಲವೊಂದು ಕುಕಿಂಗ್ ಟಿಪ್ಸ್ನ ನಾನು ಕೊಡ್ತಾ ಇರ್ತೀನಿ. ಸೊ ಅದಕ್ಕೆ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸೊ ಎಲ್ಲ ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ.